ಲ್ಯಾಂಡ್ ಡೀಲಿಂಗಿಗೆ ನಿಂತ ಬೆಂಗಳೂರು ಪಶ್ಚಿಮ ವಿಭಾಗದ ಪೊಲೀಸರು. ಈ ತಲೆ ಹಿಡುಕ ಎ ವಿ ದಿನೇಶ್ ನಾಯ್ಡು ಭೂಗಳ್ಳನ ಕುರಿತು ನಿನ್ನೆ ಎಲ್ಲ ಪ್ರಮುಖ ಚಾನೆಲ್ಗಳಲ್ಲಿ ವರದಿಯಾಗಿದೆ. ಇವನ ಇಡೀ ಕುಟುಂಬವೇ ಅವರಿವರ ಆಸ್ತಿ ಕಬಳಿಸುವುದರಲ್ಲಿ ಬಹಳ ಎಕ್ಸ್ಪರ್ಟ್ ಕಣ್ರಿ. ದಿನೇಶ್ ನಾಯ್ಡು ಹಿಂದೆ ಒಂದು ದೊಡ್ಡ ಗ್ಯಾಂಗೇ ಇದೆ. ಕೆಂಗೇರಿ ಸುತ್ತಮುತ್ತಲೂ ಭೂಗಳ್ಳರ ಹಾವಳಿ ಹೆಚ್ಚಾಗಿದೆ. ಇಲ್ಲಿ ಪೊಲೀಸರೇ ಮಧ್ಯವರ್ತಿಗಳು ಕಣ್ರಿ. ಬೆಂಗಳೂರು ಪಶ್ಚಿಮ ವಿಭಾಗದ ಡಿಸಿಪಿ ಕೃಪಾ ಕಟಾಕ್ಷದಿಂದ ಎಸಿಪಿ ಆಗಲಿ ಪೊಲೀಸ್ ಇನ್ಸ್ಪೆಕ್ಟರ್ಗಳಾಗಲಿ ರಾಜಾರೋಷವಾಗಿ ಭೂಗಳ್ಳರ ರಕ್ಷಣೆಗೆ ನಿಂತಿದ್ದಾರೆ. ಪೊಲೀಸರು ಲ್ಯಾಂಡ್ ಸೆಟ್ಲ್ಮೆಂಟ್ ದಂಧೆಗೆ ಇಳಿದಿರುವುದರಿಂದ ಸೈಟ್ ಖರೀದಿಸಿರುವ ಅಮಾಯಕರ ಬದುಕು ಬೀದಿಗೆ ಬರುತ್ತಿದೆ. ನಾನು ಏನೇ ಮಾಡಿದರೂ ನಡೆಯುತ್ತೆ, ಪೊಲೀಸರು ನನ್ನ ಜೇಬಿನೊಳಗಿದ್ದಾರೆ ಅಂತ ಅಮಾಯಕ ಭೂಮಾಲೀಕರನ್ನು ಬಲವಂತವಾಗಿ ಪೊಲೀಸರಿಂದ ಅರೆಸ್ಟ್ ಮಾಡಿಸುತ್ತಿದ್ದ ಈ ತಲೆ ಹಿಡುಕ ಭೂಗಳ್ಳ ಎ ವಿ ದಿನೇಶ್ ನಾಯ್ಡು. ಇದೇ ನೋಡಿ ಕರ್ಮ ರಿಟರ್ನ್ಸ್ ಅಂದ್ರೆ.
ಮತ್ತೆ ಎಫ್ I R ಆಯ್ತು ಮತ್ತೆ ನೀವು ಇಷ್ಟೆಲ್ಲ ಮಾಡಿ.
ತಿರ್ಗಾ ನಿನ್ನೆ ಅವ್ರು ದುಡ್ಡು ತಗೊಂಡವ್ರೆ, ಎಲ್ಲ ಮಾಡೋರೆ. ಈ ದುಡ್ಡು ತಗೊಂಡ ಮೇಲೇನು ಎಫ್ I R ಆಯ್ತು ಅಂತ ಫೋನ್ ಮಾಡೋರು ನೋಡಿ.
ಯಾರು ಫೋನ್ ಮಾಡೋದನು?
Sir, lady S I.
ಯಾರು?
ಎಮ್ಮ ಹೆಸರು ಹೇಳ್ತೀನಿ ರೀ ಸರ್.
ಸುರೇಖನ?
ಹಾಂ, ಸುರೇಖ ಸರ್, ಹೌದು.
ನೀವು ಯಾರು ಕೊಟ್ಟಿ ದುಡ್ಡು?
ಅವ್ರ ಕೈಯಲ್ಲೇ ಕೊಟ್ಟು ಬಂದಿದ್ದು.
ಯಾರು, ಸುರೇಖ ಈಗ?
ಹಾಂ, ಅವ್ರ ಕೈಯಲ್ಲೇ ಕೊಟ್ಟು ಬಂದಿದ್ದು ದುಡ್ಡು. ಅವರು ಸರ್ಕಲ್ ಅವ್ರಿಗೆ ಕೊಡಿ ಅಂತ ಹೇಳಿದ್ರು.
ಹತ್ತಾರು ವರ್ಷ ಕಷ್ಟಪಟ್ಟು ದುಡಿದು ಒಂದು ಸೈಟ್ ಖರೀದಿ ಮಾಡಿ ಕನಸಿನ ಮನೆಯನ್ನು ಕಟ್ಟುತ್ತಿರುತ್ತಾರೆ. ನಿಮ್ಮ ಹಾಗೆ ಹರಾಮಿ ದುಡ್ಡಿನಲ್ಲಿ ಅಲ್ಲ. ಪೊಲೀಸರೇ, ನಿಮಗೂ ಕುಟುಂಬ ಇದೆ. ನಿಮ್ಮ ಕುಟುಂಬಕ್ಕೆ ನೊಂದವರ ಶಾಪ ತಟ್ಟದೇ ಇರುತ್ತಾ? ಅನ್ನ ತಿನ್ನುವ ಬಾಯಲ್ಲಿ ಲಂಚ ಎನ್ನುವ ಹೇಸಿಗೆ ತಿನ್ನಬೇಡಿ. ಗೃಹ ಮಂತ್ರಿಗಳೇ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರು ರಾಜಧಾನಿಗೆ ಕಳಂಕ ತರುತ್ತಿರುವ ಈ ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿ. ಮೊದಲು Lokayukta ದವರು ಈ ಎ ವಿ ದಿನೇಶ್ ನಾಯ್ಡುನ ಕಸ್ಟಡಿಗೆ ತಗೊಂಡು ಒದ್ದು ಬಾಯಿ ಬಿಡಿಸಿದರೆ ಇವನ ಈ ದಂಧೆಯ ಹಿಂದೆ ಇರುವ ದೊಡ್ಡ ದೊಡ್ಡ ಪೊಲೀಸ್ ಅಧಿಕಾರಿಗಳ ಹೆಸರುಗಳು ಆಚೆ ಬರುತ್ತವೆ.
ಭೂಗಳ್ಳರ ರಕ್ಷಣೆಗೆ ನಿಂತ ಪೊಲೀಸರೇ, ಲೋಕಾಯುಕ್ತದವರ ಮುಂದಿನ ಬೇಟೆ ಕೆಂಗೇರಿ ಉಪವಿಭಾಗದ ಯಾವ ಪೊಲೀಸ್ ಠಾಣೆ? ಈ ಭ್ರಷ್ಟ ಅಧಿಕಾರಿಗಳಿಗೆ ಮೆಡಲ್ ಕೊಡುವಾಗ, ಪ್ರಮೋಷನ್ ಕೊಡುವಾಗ ಇವರ ಚರಿತ್ರೆ ಚಾರಿತ್ರೆಯನ್ನು ಪರಿಶೀಲಿಸಿ. ಪಶ್ಚಿಮ ವಿಭಾಗದಲ್ಲಿ ಇನ್ನೂ ತುಂಬ ಅಧಿಕಾರಿಗಳು ಭೂಗಳ್ಳರ ಜೊತೆ ಲ್ಯಾಂಡ್ ಸೆಟಲ್ಮೆಂಟ್ ದಂಧೆಯಲ್ಲಿ ಭಾಗಿಯಾಗಿದ್ದಾರೆ. ಲ್ಯಾಂಡ್ ಡೀಲಿಂಗಿಗೆ ನಿಂತ ಬೆಂಗಳೂರು ಪಶ್ಚಿಮ ವಿಭಾಗದ ಪೊಲೀಸರು. ಈ ತಲೆ ಹಿಡುಕ ಎ ವಿ ದಿನೇಶ್ ನಾಯ್ಡು ಭೂಗಳ್ಳನ ಕುರಿತು ನಿನ್ನೆ ಎಲ್ಲ ಪ್ರಮುಖ ಚಾನೆಲ್ಗಳಲ್ಲಿ ವರದಿಯಾಗಿದೆ. ಇವನ ಇಡೀ ಕುಟುಂಬವೇ ಅವರಿವರ ಆಸ್ತಿ ಕಬಳಿಸುವುದರಲ್ಲಿ ಬಹಳ ಎಕ್ಸ್ಪರ್ಟ್ ಕಣ್ರಿ. ದಿನೇಶ್ ನಾಯ್ಡು ಹಿಂದೆ ಒಂದು ದೊಡ್ಡ ಗ್ಯಾಂಗೇ ಇದೆ. ಕೆಂಗೇರಿ ಸುತ್ತಮುತ್ತಲೂ ಭೂಗಳ್ಳರ ಹಾವಳಿ ಹೆಚ್ಚಾಗಿದೆ. ಇಲ್ಲಿ ಪೊಲೀಸರೇ ಮಧ್ಯವರ್ತಿಗಳು ಕಣ್ರಿ. ಬೆಂಗಳೂರು ಪಶ್ಚಿಮ ವಿಭಾಗದ ಡಿಸಿಪಿ ಕೃಪಾ ಕಟಾಕ್ಷದಿಂದ ಎಸಿಪಿ ಆಗಲಿ ಪೊಲೀಸ್ ಇನ್ಸ್ಪೆಕ್ಟರ್ಗಳಾಗಲಿ ರಾಜಾರೋಷವಾಗಿ ಭೂಗಳ್ಳರ ರಕ್ಷಣೆಗೆ ನಿಂತಿದ್ದಾರೆ. ಪೊಲೀಸರು ಲ್ಯಾಂಡ್ ಸೆಟ್ಲ್ಮೆಂಟ್ ದಂಧೆಗೆ ಇಳಿದಿರುವುದರಿಂದ ಸೈಟ್ ಖರೀದಿಸಿರುವ ಅಮಾಯಕರ ಬದುಕು ಬೀದಿಗೆ ಬರುತ್ತಿದೆ. ನಾನು ಏನೇ ಮಾಡಿದರೂ ನಡೆಯುತ್ತೆ, ಪೊಲೀಸರು ನನ್ನ ಜೇಬಿನೊಳಗಿದ್ದಾರೆ ಅಂತ ಅಮಾಯಕ ಭೂಮಾಲೀಕರನ್ನು ಬಲವಂತವಾಗಿ ಪೊಲೀಸರಿಂದ ಅರೆಸ್ಟ್ ಮಾಡಿಸುತ್ತಿದ್ದ ಈ ತಲೆ ಹಿಡುಕ ಭೂಗಳ್ಳ ಎ ವಿ ದಿನೇಶ್ ನಾಯ್ಡು. ಇದೇ ನೋಡಿ ಕರ್ಮ ರಿಟರ್ನ್ಸ್ ಅಂದ್ರೆ.
ಮತ್ತೆ ಎಫ್ I R ಆಗೈತ್ ಮತ್ತೆ ನೀವು ಇಷ್ಟೆಲ್ಲ ಮಾಡಿ.
ತಿರ್ಗಾ ನಿನ್ನೆ ಅವ್ರ ದುಡ್ಡು ತಗೊಂಡವ್ರೆ, ಎಲ್ಲ ಮಾಡೋರೆ. ಈ ದುಡ್ಡು ತಗೊಂಡ್ಮೇಲೇನು ಎಫ್ I R ಆಯ್ತು ಅಂತ ಫೋನ್ ಮಾಡೋರು ನೋಡಿ.
ಯಾರು ಫೋನ್ ಮಾಡೋದನು?
Sir, lady S I.
ಯಾರು?
ಎಮ್ಮ ಹೆಸರು ಹೇಳ್ತೀನಿ ರೀ ಸರ್.
ಸುರೇಖಣ?
ಹಾಂ, ಸುರೇಖ ಸರ್, ಹೌದು.
ನೀವು ಯಾರು ಕೊಟ್ಟಿ ದುಡ್ಡು?
ಅವ್ರ ಕೈಯಲ್ಲೇ ಕೊಟ್ಟು ಬಂದಿದ್ದು.
ಯಾರು, ಸುರೇಖ ಈಗ?
ಹಾಂ, ಅವ್ರ ಕೈಯಲ್ಲೇ ಕೊಟ್ಟು ಬಂದಿದ್ದು ದುಡ್ಡು. ಅವರು ಸರ್ಕಲ್ ಅವ್ರಿಗೆ ಕೊಡಿ ಅಂತ ಹೇಳಿದ್ರು.
ಹತ್ತಾರು ವರ್ಷ ಕಷ್ಟಪಟ್ಟು ದುಡಿದು ಒಂದು ಸೈಟ್ ಖರೀದಿ ಮಾಡಿ ಕನಸಿನ ಮನೆಯನ್ನು ಕಟ್ಟುತ್ತಿರುತ್ತಾರೆ. ನಿಮ್ಮ ಹಾಗೆ ಹರಾಮಿ ದುಡ್ಡಿನಲ್ಲಿ ಅಲ್ಲ. ಪೊಲೀಸರೇ, ನಿಮಗೂ ಕುಟುಂಬ ಇದೆ. ನಿಮ್ಮ ಕುಟುಂಬಕ್ಕೆ ನೊಂದವರ ಶಾಪ ತಟ್ಟದೇ ಇರುತ್ತಾ? ಅನ್ನ ತಿನ್ನುವ ಬಾಯಲ್ಲಿ ಲಂಚ ಎನ್ನುವ ಹೇಸಿಗೆ ತಿನ್ನಬೇಡಿ.
ಗೃಹ ಮಂತ್ರಿಗಳೇ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರು ರಾಜಧಾನಿಗೆ ಕಳಂಕ ತರುತ್ತಿರುವ ಈ ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿ. ಮೊದಲು ಲೋಕಾಯುಕ್ತದವರು ಈ ಎ ವಿ ದಿನೇಶ್ ನಾಯ್ಡುನ ಕಸ್ಟಡಿಗೆ ತಗೊಂಡು ಒದ್ದು ಬಾಯಿ ಬಿಡಿಸಿದರೆ ಇವನ ಈ ದಂಧೆಯ ಹಿಂದೆ ಇರುವ ದೊಡ್ಡ ದೊಡ್ಡ ಪೊಲೀಸ್ ಅಧಿಕಾರಿಗಳ ಹೆಸರುಗಳು ಆಚೆ ಬರುತ್ತವೆ. ಭೂಗಳ್ಳರ ರಕ್ಷಣೆಗೆ ನಿಂತ ಪೊಲೀಸರೇ, ಲೋಕಾಯುಕ್ತದವರ ಮುಂದಿನ ಬೇಟೆ ಕೆಂಗೇರಿ ಉಪವಿಭಾಗದ ಯಾವ ಪೊಲೀಸ್ ಠಾಣೆ? ಈ ಭ್ರಷ್ಟ ಅಧಿಕಾರಿಗಳಿಗೆ ಮೆಡಲ್ ಕೊಡುವಾಗ, ಪ್ರಮೋಷನ್ ಕೊಡುವಾಗ ಇವರ ಚರಿತ್ರೆ ಚಾರಿತ್ರೆಯನ್ನು ಪರಿಶೀಲಿಸಿ. ಪಶ್ಚಿಮ ವಿಭಾಗದಲ್ಲಿ ಇನ್ನೂ ತುಂಬ ಅಧಿಕಾರಿಗಳು ಭೂಗಳ್ಳರ ಜೊತೆ ಲ್ಯಾಂಡ್ ಸೆಟಲ್ಮೆಂಟ್ ದಂಧೆಯಲ್ಲಿ ಭಾಗಿಯಾಗಿದ್ದಾರೆ.